ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ಹಿಂದೆ ಬೈಬ್ಯಾಕ್ ಅನ್ನ ಅನೌನ್ಸ್ ಮಾಡಿದಂತ ಒಂದು ಕಂಪನಿ ಈಗ ಬೈಬ್ಯಾಕ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಆ ಅಪ್ಡೇಟ್ ಅನ್ನ ತಿಳ್ಕೊಳ್ಳೋಣ, ಜೊತೆಗೆ ಬೈಬ್ಯಾಕ್ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಯಾಕಂದ್ರೆ ತುಂಬಾ ಜನ ಹೊಸಬ್ರು ಜಾಯ್ನ್ ಆಗಿದ್ದೀರಿ, ಬೈಬ್ಯಾಕ್ ಅಂದ್ರೆ ಏನು ಅಂತ ಕೂಡ ಪ್ರಶ್ನೆ ಮಾಡ್ತಾ ಇರ್ತೀರಿ. ಇದೆಲ್ಲದರ ಜೊತೆ ಆ ಕಂಪನಿ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಅದು bajaj auto ಲಿಮಿಟೆಡ್. ₹8,344 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ಇವತ್ತು 2.72% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 2.36 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ bajaj auto ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿದೆ, 2 ವೀಲರ್ 3 ವೀಲರ್ ಸೆಗ್ಮೆಂಟ್ ಅಲ್ಲಿ ಲೀಡರ್ ಕಂಪನಿ. ಈ ಕಂಪನಿ ಈ ಹಿಂದೆ ಬೈಬ್ಯಾಕ್ ಅನ್ನು ಅನೌನ್ಸ್ ಮಾಡಿತ್ತು. ಸೊ ಬೈಬ್ಯಾಕ್ ಅಂತಂದ್ರೆ ಕೆಲವರು ಬಿಗಿನರ್ಸ್ ಕೇಳ್ತಿದ್ದೀರಿ, ಹಾಗಾಗಿ ಹೇಳ್ತಿದ್ದೀನಿ. ಕಂಪನಿ ತನ್ನ ಷೇರುಗಳನ್ನ ಬೈ ಮಾಡೋದು ಅಂದ್ರೆ ಈಗಾಗಲೇ ಮಾರ್ಕೆಟ್ ಅಲ್ಲಿ ಇರುವಂತಹ ಷೇರುಗಳು, ಫಾರ್ ಎಕ್ಸಾಂಪಲ್ ಕಂಪನಿಯ ಷೇರುಗಳನ್ನ ಇಶ್ಯೂ ಮಾಡಿದೆ, ಮ್ಯೂಚುವಲ್ ಫಂಡ್ಸ್ ಹತ್ರ ಇರ್ಬೋದು, ನಮ್ಮ ನಿಮ್ಮಂತ ಇನ್ವೆಸ್ಟರ್ಸ್ ಹತ್ರ ಇರ್ಬೋದು, ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಹತ್ರ ಇರ್ಬೋದು. ಅವ್ರ ಕಡೆ ಇರುವಂತಹ ಷೇರುಗಳನ್ನ ನೀವು ಇಷ್ಟಪಟ್ಟು ವಾಪಸ್ ಕೊಡೋದಾದ್ರೆ ಕೊಡ್ಬೋದು. ಅದಕ್ಕೆ ಒಂದು ಸರ್ಟೈನ್ ಅಮೌಂಟ್ ಅನ್ನ ಫಿಕ್ಸ್ ಮಾಡಿರುತ್ತೆ, ಅಷ್ಟು ಅಮೌಂಟ್ ಅನ್ನ ನಿಮ್ಗೆ ಕೊಡುತ್ತೆ ಕಂಪನಿ. ಹಾಗೆ ಇಲ್ಲಿ ಬೈಬ್ಯಾಕ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕು ಅಂದ್ರೆ ಮೊದಲಿಗೆ ನಿಮ್ಮ ಹತ್ರ ರೆಕಾರ್ಡ್ ಡೇಟ್ ಗೆ ಷೇರುಗಳಿರ್ಬೇಕು. ಸೊ ಷೇರುಗಳು ಇದ್ದಾಗ ನೀವು ಟೆಂಡರ್ ಮಾಡಬಹುದು. ಟೆಂಡರ್ಗೂ ಕೂಡ ಅದಕ್ಕೆ ಸರ್ಟೈನ್ ಟೈಮ್ ಲಿಮಿಟ್ ಅನ್ನ ಕೊಡುತ್ತೆ, ಆಗ ನೀವು ಟೆಂಡರ್ ಮಾಡ್ಬೇಕಾಗತ್ತೆ. ಜೊತೆಗೆ ಇಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ತಿಳ್ಕೊಳ್ಬೇಕಾಗಿರೋದು, ನೀವು ಟೆಂಡರ್ ಮಾಡಿದ ತಕ್ಷಣ ಎಲ್ಲ ಷೇರುಗಳು ಅಕ್ಸೆಪ್ಟ್ ಆಗೋದಿಲ್ಲ, ಎಲ್ಲ ಷೇರುಗಳನ್ನು ತಗೊಳ್ಳೋದಿಲ್ಲ. ಅದಕ್ಕೆ ಸಾಕಷ್ಟು ರೇಷಿಯೋಸ್ ಇರುತ್ತೆ, ಆ ರೇಷಿಯೋ ಕ್ಯಾಲ್ಕುಲೇಟ್ ಮಾಡ್ತಾರೆ, ಅದ್ರ ಮೇಲೆ ಅಕ್ಸೆಪ್ಟೆನ್ಸ್ ರೇಷಿಯೋ ಬರುತ್ತೆ. ಸೊ ಆ ರೇಷಿಯೋ ಎಷ್ಟಿರುತ್ತೋ ಅಷ್ಟು ಷೇರುಗಳನ್ನ ಮಾತ್ರ ಅಕ್ಸೆಪ್ಟ್ ಮಾಡ್ತಾರೆ. ಇನ್ನು ಉಳಿದ ಷೇರುಗಳು ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ವಾಪಸ್ ಬರುತ್ತೆ. ಯೂಶಲಿ ಕಂಪನಿಗಳು ಯಾವಾಗ ಬೈಬ್ಯಾಕ್ ಮಾಡ್ತಾರೆ ಅಂತಂದ್ರೆ ಮೂರು ಕೇಸಸ್ ಅಲ್ಲಿ ಬೈಬ್ಯಾಕ್ ಮಾಡ್ತಾರೆ. ಒಂದು, ಕಂಪನಿಯಲ್ಲಿ ಎಕ್ಸೆಸ್ ಕ್ಯಾಶ್ ಇದ್ದಾಗ, ಅವ್ರ ಹತ್ರ ಕ್ಯಾಶ್ ಜಾಸ್ತಿ ಇದೆ, ಇನ್ವೆಸ್ಟ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಅಂದ್ರೂ ಕೂಡ ಬೈಬ್ಯಾಕ್ ಮಾಡ್ತಾರೆ. ಹಾಗೆ ಕಂಪನಿ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳಿಬಹುದು ಅನ್ನುವಂತ ಅವಕಾಶ ಇದ್ದಾಗ, ಸೊ ನಾವ್ ಯಾಕೆ ವಾಪಸ್ ತಗೊಳ್ಬಾರ್ದು, ಲಾಭ ನಮ್ಗೆ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೂ ಕೂಡ ಬೈಬ್ಯಾಕ್ ಮಾಡ್ತಾರೆ. ಮೂರನೇ ವಿಚಾರಕ್ಕೆ ಬಂದ್ರೆ, ತಮ್ಮ ಕಂಪನಿಯ ಶೇರ್ಸ್ ಡಿಸ್ಕೌಂಟ್ ಅಲ್ಲಿ ಸಿಗ್ತಿದೆ ಆಕ್ಚುಯಲ್ ವ್ಯಾಲ್ಯೂಗಿಂತ ಅನಿಸ್ದಾಗ್ಲೂ ಕೂಡ ಬೈಬ್ಯಾಕ್ ಅನ್ನ ಮಾಡ್ತಾರೆ. ಸೊ ಇದು ಇನ್ವೆಸ್ಟರ್ಗಳ ಕಾನ್ಫಿಡೆನ್ಸ್ ಅನ್ನ ಹೆಚ್ಚು ಮಾಡುತ್ತೆ. ಯಾಕೆಂದ್ರೆ ಕಂಪನಿಯ ಓನರ್ಸೇ ಸ್ವತಃ ಕಂಪನಿಯ ಷೇರುಗಳನ್ನ ಬೈಬ್ಯಾಕ್ ಮಾಡ್ತಿದ್ದಾರೆ ಅಂತಂದ್ರೆ ಅದು ಇನ್ವೆಸ್ಟರ್ ಗಳಿಗೆ ಇನ್ನೂ ಒಂದು ಕಾನ್ಫಿಡೆನ್ಸ್ ಅನ್ನ ಕೊಡುತ್ತೆ ಹೆಚ್ಚಿಗೆ, ಕಂಪನಿ ಬಗ್ಗೆ ಕಾನ್ಫಿಡೆನ್ಸ್ ಹೆಚ್ಚಿಸುತ್ತೆ. ಇದು ಬೈಬ್ಯಾಕ್ ಅಲ್ಲಿ ಆಗುವಂತದ್ದು. ಸೊ ನೋಡೋಣ ಬನ್ನಿ, ಮೊದಲಿಗೆ ರೆಕಾರ್ಡ್ ಡೇಟ್ ಅನ್ನ ತಿಳ್ಕೊಂಡು ಮುಂದಿನ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ಗೆಳೆಯರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡಬಹುದು, "This is in furtherance of our disclosure dated January 8, 2024 and February 15, 2024, informing the decision of board of directors and members of the company." So and so ಇದೆ. ಕಂಪನಿ ಟೋಟಲ್ ನೋಡಬಹುದು, 40 ಲಕ್ಷ ಷೇರುಗಳನ್ನ ವಾಪಸ್ ತಗೊಳ್ಳುವಂತ ನಿರ್ಧಾರವನ್ನು ಮಾಡಿದೆ. ಹಾಗೆ ಪ್ರೈಸ್ ಕೂಡ ನೋಡಬಹುದು, ₹10,000 per equity share, ಅಂದ್ರೆ ₹10,000 ಕೊಟ್ಟು ತಗೊಳ್ಳೋ ಅಂತ ನಿರ್ಧಾರವನ್ನು ಮಾಡಿದೆ.
ಕಂಪನಿಯ ಕರೆಂಟ್ ಮಾರ್ಕೆಟ್ ಪ್ರೈಸ್ ಎಷ್ಟಿದೆ? 8,344 ಇದೆ. ಆದ್ರೆ ಕಂಪನಿ ಕೊಡ್ತಾ ಇರೋದು 10,000 ರೂಪಾಯಿ. ಅಂದ್ರೆ ಅರೌಂಡ್ 1,650 ರೂಪಾಯಿ ವರೆಗೂ ಲಾಭ ಆಗುತ್ತೆ ಇನ್ವೆಸ್ಟರ್ಸ್ಗೆ ಕೊಟ್ರೆ. ಆದ್ರೆ ಈ ಕ್ಯಾಲ್ಕುಲೇಷನ್ ಅಷ್ಟು ಈಸಿ ಅಲ್ಲ, ಜಸ್ಟ್ ವೈಟ್ ಮಾಡಿ, ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮ್ಗೆ. ಹಾಗೆ ಟೋಟಲ್ ಇದು 4,000 ಕೋಟಿ ಬೈಬ್ಯಾಕ್ ಆಗಿರುತ್ತೆ. ಹಾಗೆ ನಮಗೆ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು Board of Directors has fixed Thursday, February 29, 2024 as record date for the purpose of determining the entitlement and the names of the equity shareholders who shall be eligible to participate in the buyback. So ಅಂದ್ರೆ ಫೆಬ್ರವರಿ 29, 2024 ರೆಕಾರ್ಡ್ ಡೇಟ್ ಆಗುತ್ತೆ. ಆ ದಿನ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ bajaj auto share ಇರುತ್ತೋ ಅವರೆಲ್ಲರೂ ಕೂಡ ಬೈಬ್ಯಾಕ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಎಲಿಜಿಬಲ್ ಆಗ್ತಾರೆ. ಫಸ್ಟ್ ಅಲ್ಲಿ ಎಂಟೈಟಲ್ಮೆಂಟ್ ರೇಷಿಯೋ ಡಿಟರ್ಮೈನ್ ಆಗುತ್ತೆ. ಅದರ ನಂತರ ನಿಮ್ಮ ಹತ್ರ ಇರೋ ಎಷ್ಟು ಶೇರುಗಳನ್ನ ನೀವು ಟೆಂಡರ್ ಮಾಡಬಹುದು ಅನ್ನೋದ್ರ ಬಗ್ಗೆ ನಿಮಗೆ ಮೇಲ್ ಬರುತ್ತೆ. ಆ ಎಂಟೈಟಲ್ಮೆಂಟ್ ರೇಷಿಯೋ ಎಲ್ಲಾನು ಕೂಡ ಕಂಪನಿ ಅನೌನ್ಸ್ ಮಾಡುತ್ತೆ. ಆಗ್ಲೇ ಡೇಟ್ ಕೂಡ ಅನೌನ್ಸ್ ಮಾಡುತ್ತೆ, ಅಂದ್ರೆ ನೀವು ಯಾವ ಡೇಟ್ ಒಳಗಡೆ ನಿಮ್ಮ ಶೇರುಗಳನ್ನ ಟೆಂಡರ್ ಮಾಡಬೇಕು ಅಂತ. ಅಂದ್ರೆ ಹೇಗೆ ನೀವು IPO ಗೆಲ್ಲ ಅಪ್ಲೈ ಮಾಡ್ತಿರೋ ಅದೇ ರೀತಿ ವಿಂಡೋ ಓಪನ್ ಆಗುತ್ತೆ. ಆಗ ನಿಮ್ಮ ಹತ್ರ ಶೇರುಗಳನ್ನ ಅಲ್ಲಿ ಮೆನ್ಷನ್ ಮಾಡಿ, ಅಂದ್ರೆ ಎಂಟೈಟಲ್ಮೆಂಟ್ ರೇಷಿಯೋ ಪ್ರಕಾರ ಮೆನ್ಷನ್ ಮಾಡಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಅದರ ನಂತರ ಟೆಂಡರ್ ಮಾಡಿದ ಮೇಲೆ ಮತ್ತೊಂದು ಕ್ಯಾಲ್ಕುಲೇಷನ್ ಇರುತ್ತೆ, ಅದು ಅಕ್ಸೆಪ್ಟೆನ್ಸ್ ರೇಷಿಯೋ. ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ 100 ಶೇರುಗಳಿದೆ ಅಂದ್ಕೊಳ್ಳಿ. 100 ಶೇರುಗಳು ನೀವು ಟೆಂಡರ್ ಮಾಡ್ತೀರಿ. ಬೇರೆಯವ್ರ ಹತ್ರ ಇರೋ ಶೇರುಗಳನ್ನು ಕೂಡ ಅವರೆಲ್ಲರೂ ಕೂಡ ಸೆಲ್ ಮಾಡಬೇಕು ಅಂತ ಇಷ್ಟಪಡೋರು ಸೆಲ್ ಮಾಡ್ತಾರೆ, ಅಂದ್ರೆ ಟೆಂಡರ್ ಮಾಡ್ತಾರೆ. ಸೊ ಎಲ್ಲ ಷೇರುಗಳನ್ನ ಕಲೆ ಹಾಕಿದ ನಂತರ ಎಷ್ಟು ಷೇರುಗಳು ಟೆಂಡರ್ ಆಗಿದೆ ಅನ್ನೋದನ್ನ ನೋಡ್ತಾರೆ. ಕಂಪನಿ ಅಕ್ಸೆಪ್ಟ್ ಮಾಡೋದು ಜಸ್ಟ್ 40 ಲಕ್ಷ ಷೇರುಗಳನ್ನ ಮಾತ್ರ. ಅಲ್ಲಿ 1 ಕೋಟಿ ಷೇರುಗಳು ಬಂತು ಅಂತ ಇಟ್ಕೊಳ್ಳಿ, ಉದಾಹರಣೆಗೆ ನಾನು ಹೇಳ್ತಾ ಇರೋದು. ಅಲ್ಲಿ 1 ಕೋಟಿಗಿಂತ ಜಾಸ್ತಿ ಬರುತ್ತೆ, ಜಸ್ಟ್ ಉದಾಹರಣೆಗೋಸ್ಕರ 1 ಕೋಟಿ ಷೇರುಗಳು ಟೆಂಡರ್ ಆಯ್ತು ಅಂದ್ಕೊಳ್ಳಿ. ಆಗ ಅಕ್ಸೆಪ್ಟೆನ್ಸ್ ರೇಷಿಯೋ ಏನಾಗುತ್ತೆ? 40 ಆಗುತ್ತೆ. ಅಂದ್ರೆ 100ರಲ್ಲಿ 40 ಅಷ್ಟೇ. ಯಾಕಂದ್ರೆ 40 ಲ್ಯಾಕ್ಸ್ ಮಾತ್ರ ಷೇರುಗಳನ್ನ ಕಂಪನಿ ಬೈಬ್ಯಾಕ್ ಮಾಡೋದು. ಹಾಗಾಗಿ ಅಂತಹ ಸಮಯದಲ್ಲಿ ನೀವು 100 ಷೇರುಗಳಿದ್ರೆ, 100 ಷೇರುಗಳನ್ನ ಟೆಂಡರ್ ಮಾಡಿದ್ರೆ ಅಲ್ಲಿ ಬರೀ 40 ಷೇರುಗಳು ಮಾತ್ರ ಅಕ್ಸೆಪ್ಟ್ ಆಗುತ್ತೆ. ಕಂಪನಿ ತಗೊಳುತ್ತೆ. 40 ಷೇರುಗಳಿಗೆ ಪರ್ ಶೇರ್ ₹10,000 ಫಿಕ್ಸ್ ಮಾಡಿದ್ಯೋ ಅಷ್ಟು ಅಮೌಂಟ್ ಅನ್ನ ನಿಮ್ಗೆ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಮಾಡುತ್ತೆ. ಇನ್ನು ಉಳಿದ 60 ಷೇರುಗಳು ಮತ್ತೆ ವಾಪಸ್ ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಬರುತ್ತೆ. ಇನ್ ಕೇಸ್ ಇಲ್ಲಿ ನಾವು ಅಂದ್ಕೊಂಡಂಗೆ 1 ಕೋಟಿ ಷೇರುಗಳು ಟೆಂಡರ್ ಮಾಡಿದರೆ ಅನ್ಕೊಂಡ್ವಿ ಫಸ್ಟ್. ಸೆಕೆಂಡ್ ಸಿನಾರಿಯೋ, 2 ಕೋಟಿ ಷೇರುಗಳನ್ನ ಟೆಂಡರ್ ಮಾಡಿದ್ರು ಅಂತ ಇಟ್ಕೊಳ್ಳಿ ಜನ. ಆಗ ಏನಾಗುತ್ತೆ? ಅಗೇನ್ 40 ಲ್ಯಾಕ್ ಅಷ್ಟೇ ಅಕ್ಸೆಪ್ಟ್ ಮಾಡೋದು. ಆಗ 20 ಬರುತ್ತೆ ಅಕ್ಸೆಪ್ಟೆನ್ಸ್ ರೇಷಿಯೋ. ಅಂತ ಸಮಯದಲ್ಲಿ ನಿಮ್ಮ ಹತ್ರ ಇರೋ 100 ಶೇರ್ ಅಲ್ಲಿ 20 ಶೇರ್ ಮಾತ್ರ ಅಕ್ಸೆಪ್ಟ್ ಆಗುತ್ತೆ, 80 ಶೇರ್ ವಾಪಸ್ ಬರುತ್ತೆ. ಸೊ ಈ ರೀತಿ ಇರುತ್ತೆ. ತುಂಬಾ ಜನ ಏನ್ ಮಾಡ್ತಾರೆ, ಎಸ್ಪೆಷಲಿ ಬಿಗಿನರ್ಸ್, ಗೊತ್ತಿಲ್ಲದೆ ಇರೋರು, ಈಗ ಬೈ ಮಾಡಿದ್ರೆ ನಮ್ಗೆ ಒಂದು 15-20% ಲಾಭ ಆಗುತ್ತಲ್ಲ, 8,500 ಇರೋ ಶೇರ್ ಅನ್ನ ಬೈ ಮಾಡಿ ನಾವು 10,000 ಕೊಟ್ಬಿಡ್ಬೋದಲ್ಲ ಕಂಪನಿಗೆ ಅಂತ ಥಿಂಕ್ ಮಾಡ್ತಾರೆ. ಬಟ್ ಅಲ್ಲಿ ಅಕ್ಸೆಪ್ಟೆನ್ಸ್ ರೇಷಿಯೋ ಇರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದ್ ಸಲ 100 ಶೇರ್ ಇದ್ರೆ ಒಂದು ಎರಡು ಶೇರುಗಳು ಅಕ್ಸೆಪ್ಟ್ ಆಗುತ್ತೆ, 5-10 ಶೇರುಗಳು ಅಕ್ಸೆಪ್ಟ್ ಆಗುತ್ತೆ. ಆ ರೀತಿ ರೇಷಿಯೋ ಕೂಡ ನಾವು ಸಾಕಷ್ಟು ಸಲ ನೋಡಿದ್ವಿ. ಯಾಕಂದ್ರೆ ಕಂಪನಿ ಅನೌನ್ಸ್ ಮಾಡಿರೋದು ₹10,000 per share. ನಾವು ಇಲ್ಲೇ ಕ್ಯಾಲ್ಕುಲೇಟ್ ಮಾಡ್ಬಿಡೋಣ ಒಂದ್ಸಲ. 10,000 ಕರೆಂಟ್ ಮಾರ್ಕೆಟ್ ಪ್ರೈಸ್ ಮೈನಸ್ ಮಾಡೋಣ, 8,344, 1,656 ಆಯ್ತು. 1,656ಕ್ಕೆ 20 ಆಡ್ ಮಾಡೋಣ. ಆಡ್ ಮಾಡಿದ ನಂತರ ಡಿವೈಡ್ ಮಾಡೋಣ. ಡಿವೈಡೆಡ್ ಬೈ 8,300.
44 ಈಕ್ವಲ್ಸ್ ಮಾಡಿದ್ರೆ ನೋಡ್ಬೋದು, 19ರಿಂದ 20%, 19.84. ಅಂದ್ರೆ ಇವತ್ತಿನ ಪ್ರೈಸ್ಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ 20% ಲಾಭ ಆಗುತ್ತೆ, ಯಾರಾದರೂ ಈ ಪ್ರೈಸಿಗೆ ತಗೊಂಡಿರೋರು 10,000ಕ್ಕೆ ಕೊಟ್ರೆ. ಆದ್ರೆ ಇಷ್ಟು ಈಸಿ ಆಗಿರೋದಿಲ್ಲ ಪ್ರೊಸೀಜರ್, ನನಗೆ ಹೇಳಿದ್ನಲ್ಲ. ಸೊ ಈ ರೀತಿ ಅಕ್ಸೆಪ್ಟೆನ್ಸ್ ರೇಷಿಯೋ ಇರುತ್ತೆ. ಅಕ್ಸೆಪ್ಟೆನ್ಸ್ ರೇಷಿಯೋ ಮೇಲೆ ನಿಮ್ಮ ಷೇರುಗಳು ಅಕ್ಸೆಪ್ಟ್ ಆಗುತ್ತೆ. 8,300 ತಗೊಂಡು 10,000 ಕೊಟ್ಬಿಡೋಣ ಅಂತ ಅಷ್ಟು ಈಸಿ ಆಗಿರುತ್ತೆ ಅಂತ ಥಿಂಕ್ ಮಾಡಕ್ ಹೋಗ್ಬೇಡಿ. ಬಟ್ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ ಮಾರಾಟ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ನಾನು ಸಾಕಷ್ಟು ಕಂಪನಿಗಳ ಬೈಬ್ಯಾಕ್ ಅನ್ನ ನೋಡಿದೀನಿ. ಯೂಶಲಿ ನಾನು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ ಪಾರ್ಟಿಸಿಪೇಟ್ ಮಾಡೋದಿಲ್ಲ. ಇದು ಕೂಡ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಇನ್ ಕೇಸ್ ನೀವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡಬಲ್ ಆಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, auto company still 200% returns ಹತ್ರ. ಹಾಗೆ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಹಾಗೆ ನೀವು ಆಟೋ ಇಂಡಸ್ಟ್ರಿ ಕಂಪನಿಗಳ ಚಾರ್ಟ್ ಅನ್ನು ನೋಡಿದ್ರೆ 2018ರಿಂದ 2020ರವರೆಗೂ ಡೌನ್ ಫಾಲ್ ಕಂಡು ಬರುತ್ತೆ. ಆದ್ರೆ ಇಲ್ಲಿ 2018ರಲ್ಲಿ ನೋಡಬಹುದು, ಡೌನ್ ಆಗಿದೆ. ಆದ್ರೆ ಬೇರೆ ಕಂಪನಿಗಳು 40-50% ಏನ್ ಕ್ರಾಶ್ ಆಗಿದ್ವು, ಆ ರೀತಿ ಡೌನ್ ಆಗಿಲ್ಲ ಈ ಸ್ಟಾಕ್. ಇನ್ ಕೇಸ್ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಅರೌಂಡ್ 20-25% ಈ ರೀತಿಯಾಗಿ ಡೌನ್ ಆಗಿತ್ತು. ತುಂಬಾ ದೊಡ್ಡ ಮಟ್ಟದ ಡೌನ್ ಆಗಿರ್ಲಿಲ್ಲ. ಅದ್ರ ನಂತರ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿತ್ತು. ಬಟ್ ಕೋವಿಡ್-19 ಎಂಟರ್ ಆಗಿದ್ರಿಂದ 2020ರಲ್ಲಿ ಇಮಿಡಿಯೇಟ್ಲಿ ಕೆಳಗಡೆ ಕೂಡ ಹೋಯ್ತು. ಒಳ್ಳೆ ಆಪರ್ಚುನಿಟಿ ಕೂಡ ಕೊಟ್ಟಿತ್ತು ಸ್ಟಾಕ್. ನೋಡ್ಬೋದು, 2000ದ ರೇಂಜ್ ವರೆಗೂ ಬಂದಿತ್ತು. ಸೊ ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡ್ತು. ಈಗಂತೂ ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಿದೆ company stock. So fundamentally strong ಇರುವಂತಹ ಸ್ಟಾಕ್ ಜೊತೆಗೆ ನಾನು ಮೊದಲಿಗೆ ಹೇಳಿದಾಗೆ ಟೂ ವೀಲರ್ ಅಂಡ್ ತ್ರೀ ವೀಲರ್ ಅಲ್ಲಿ ಲೀಡರ್ ಕಂಪನಿ. ಈವನ್ ಆಫ್ರಿಕಾದಲ್ಲೂ ಕೂಡ ಈ ಕಂಪನಿ ಬಿಸ್ನೆಸ್ ಮಾಡ್ತಿದೆ. ಸಾಕಷ್ಟು ಟೂ ವೀಲರ್ಸ್ ಎಕ್ಸ್ಪೋರ್ಟ್ ಮಾಡ್ತಿದೆ ಆಫ್ರಿಕಾಗೆ. ಸೊ ವರ್ಲ್ಡ್ ವೈಡ್ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ ಟೂ ವೀಲರ್ ಸೆಗ್ಮೆಂಟ್ ಅಲ್ಲಿ. ನಾವು 10,000ಕ್ಕೆ ಹೋಗುತ್ತೆ ಅಂತ ಮಾರಾಟ ಮಾಡೋದಲ್ಲ. ಈ ಕಂಪನಿ ಮಾರ್ಕೆಟ್ ಪ್ರೈಸ್ 10,000ಕ್ಕೆ ಹೋಗೋ ಚಾನ್ಸಸ್ ಇದೆ, ಅಥವಾ ಅದನ್ನು ಬೀಟ್ ಮಾಡಿ ಕೂಡ ಮುಂದೆ ಹೋಗೋ ಚಾನ್ಸಸ್ ಇದೆ. ಯಾಕಂದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ತಗೊಳ್ತಾ ಇದೆ ಅಂತಂದ್ರೆ ಅವ್ರೇನ್ ದಡ್ಡರಾಗಿರೋದಿಲ್ಲ. 8,500 ಇರುವಂತ ಸ್ಟಾಕ್ ಅನ್ನು 10,000 ಕೊಟ್ಟು ತಗೊಳ್ಳಿಕ್ಕೆ ಅವರು ಅವರ ಕಂಪನಿಯ ವ್ಯಾಲ್ಯೂನ ಅದಕ್ಕಿಂತ ಜಾಸ್ತಿ ನೋಡ್ತಿರ್ತಾರೆ. ಸೊ ಹಾಗಾಗಿನೇ 10,000ಕ್ಕೆ ತಗೊಳಕ್ಕೆ ನಿರ್ಧಾರ ಮಾಡಿರ್ತಾರೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಹೋಲ್ಡ್ ಮಾಡಿದ್ರೆ ಖಂಡಿತ 10,000ನ ಬೀಟ್ ಮಾಡಿ ಮೇಲೇನೂ ಹೋಗುತ್ತೆ ಅಂತ ತಾಕತ್ತು ಖಂಡಿತ ಕಂಪನಿಗಿದೆ. ಹಾಗೆ ನಾವು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಓವರ್ ಮಾಡ್ಕೊಂಡು ನೋಡೋದಾದ್ರೆ 2012ರಿಂದ ಇದೆ ನೋಡಬಹುದು. ಸೇಲ್ಸ್ ಅಲ್ಲಿ 19,582 ಕೋಟಿಯಿಂದ ಶುರುವಾಗಿ 20,000, 20,000, 21, 22, 21, ಇಲ್ಲಿ ಸ್ವಲ್ಪ ಡೌನ್ ಆಯ್ತು. ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ 25, 30, 29 ಮತ್ತೆ 27, ಇಲ್ಲಿ ಸ್ವಲ್ಪ ಡೌನ್ ಆಯ್ತು because of COVID-19. ಮತ್ತೆ ಕಮ್ ಬ್ಯಾಕ್ ನೋಡಬಹುದು, 33ಕ್ಕೆ ಹೋಯ್ತು. ಅದರ ನಂತರ 36, ಈಗ 42,000 ಕೋಟಿಗೆ ಬಂದಿದೆ ಕಂಪನಿಯ ರೆವೆನ್ಯೂ. ಅದ ನಂತರ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು. ಇಲ್ಲೂ ಕೂಡ ದೊಡ್ಡ ನಂಬರ್ಸ್, 5,000 ಕೋಟಿ, 6,000 ಕೋಟಿ, 7,000 ಕೋಟಿ ಹೀಗಿದೆ. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, 3,000 ಕೋಟಿಯಿಂದ ಶುರುವಾಗಿ 4,000, 4,000, 4,200, 4,900, 5,200, 4,800, 6,100, 6,000, ಈಗ 7,400 ಕೋಟಿಗೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ಹಾಗೆ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಮೋರ್ ದೆನ್ 20 ಇದೆ ಟಿಲ್ 10 ಇಯರ್ಸ್ ವರೆಗೂ ಕೂಡ, ಎಲ್ಲೂ ಕಡಿಮೆ ಇಲ್ಲ. ಹಾಗೆ CAGR ಕೂಡ ಚೆನ್ನಾಗಿ ಇದೆ ನೋಡಬಹುದು, ತುಂಬಾ ಒಳ್ಳೆ CAGR ಇದೆ. ಪ್ರಾಫಿಟ್ ಗ್ರೋತ್ ಸಿಂಗಲ್ ಡಿಜಿಟಲ್ ಇದೆ, ಪರವಾಗಿಲ್ಲ, ಸ್ಟಿಲ್ ಒಳ್ಳೆ ರಿಟರ್ನ್ಸ್ ಕಂಪನಿ ಕೊಟ್ಟಿದೆ. ಹಾಗೆ ಸೇಲ್ಸ್ ಗ್ರೋತ್ ಕೂಡ ಸಿಂಗಲ್ ಡಿಜಿಟಲ್ ಇದೆ, ಸ್ಟಿಲ್ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಅರೌಂಡ್ 55% ಇದೆ. ಸೊ ಈಗ ಇದು ಜಾಸ್ತಿ ಕೂಡ ಆಗುತ್ತೆ. ಮೇ ಬಿ ರೌಂಡ್ ಫಿಗರ್ ಆಗ್ಬೋದು. FIIs 14.5% ಇದ್ದಾರೆ, DIIs 8.5%, public holding 21%. So decent share holding pattern ಅಂತಾನೆ ಹೇಳ್ಬೋದು ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಅನ್ನ ನೋಡಿದ್ರೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ ನಿಮ್ಗೆ ಇನ್ ಕೇಸ್ ಪಾರ್ಟಿಸಿಪೇಟ್ ಮಾಡಬಹುದು ಅನ್ಸಿದ್ರೆ, ಇನ್ ಕೇಸ್ ಯಾರ ಹತ್ರನಾದ್ರು ಇದ್ರೆ ಬೈಬ್ಯಾಕ್ ಅಲ್ಲಿ ಪಾರ್ಟಿಸಿಪೇಟ್ ಕೂಡ ಮಾಡಬಹುದು. ಹಾಗೆ ಬ್ಯಾಕ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಅಂತ ಖಂಡಿತ ತಗೊಳಕ್ ಹೋಗ್ಬೇಡಿ. ಸೊ ನಾನು ಹೇಳದ್ನಲ್ಲ, ನಿಮ್ಮ ಹತ್ರ 10 ಶೇರ್ಗಳಿದೆ, ನೀವು 10 ಶೇರ್ ಅನ್ನ ಬೈಬ್ಯಾಕ್ ಗೆ ಟೆಂಡರ್ ಮಾಡ್ತೀರಿ ಅಂದ್ರೆ ಇನ್ ಕೇಸ್ ಏನಾದ್ರು ಅಕ್ಸೆಪ್ಟೆನ್ಸ್ ರೇಷಿಯೋ 10 ಬಂತು ಅಂದ್ರೆ ಒಂದೇ ಶೇರ್ ಅಕ್ಸೆಪ್ಟ್ ಆಗೋದು, ಇನ್ನು 9 ಶೇರ್ಗಳು ನಿಮ್ಮ ಪೋರ್ಟ್ಫೋಲಿಯೋದಲ್ಲೇ ಉಳ್ಕೊಳ್ಳುತ್ತೆ. ಹಾಗಾಗಿ ಬೈಬ್ಯಾಕ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೋಸ್ಕರ ಸ್ಟಾಕ್ ಬೈ ಮಾಡಕ್ ಹೋಗ್ಬೇಡಿ. ಇನ್ ಕೇಸ್ ಈ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಅನ್ಸುತ್ತಾ, ಕಂಪನಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು ಅನ್ಸುತ್ತಾ, ಸೊ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಈಗ ಕಂಪನಿ ಮ್ಯಾನೇಜ್ಮೆಂಟ್ ಕೂಡ ಬೈಬ್ಯಾಕ್ ಮಾಡ್ತಿದೆ ಅಂತ ನಾನು ಹೇಳಿದೆ, 3 ಸಿನಾರಿಯೋ ಎಕ್ಸ್ಪ್ಲೈನ್ ಮಾಡಿದೆ. ಸೊ ಅದು ರೀಸನ್ ಆಗಿರ್ಬೋದು. ಫಂಡಮೆಂಟಲಿ ಸ್ಟ್ರಾಂಗ್ ಇಲ್ಲದೆ ಇರುವಂತಹ ಕಂಪನಿಗಳು ಯಾರು ಬೈಬ್ಯಾಕ್ ಮಾಡೋದಿಲ್ಲ, ಯಾಕಂದ್ರೆ ಪ್ರಮೋಟರ್ಸ್ ಅಲ್ಲಿ ಓಡೋಗ್ತಿರ್ತಾರೆ. ಸೊ ಅಂತ ಸಮಯದಲ್ಲಿ ಅವ್ರು ಬೈ ಎಲ್ಲಿ ಮಾಡಕ್ ಹೋಗ್ತಾರೆ. ಹಾಗಾಗಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳೇ ಬೈಬ್ಯಾಕ್ ಅನ್ನ ಮಾಡೋದು, ಅದರಲ್ಲಿ ಎರಡು ಮಾತಿಲ್ಲ. ಇವರು ಕೂಡ ಬೈಬ್ಯಾಕ್ ಅನ್ನ ಮಾಡ್ತಿದ್ದಾರೆ. 29 ಫೆಬ್ರವರಿ ರೆಕಾರ್ಡ್ ಡೇಟ್ ಇರುತ್ತೆ, ಅದರ ನಂತರ ಬೈಬ್ಯಾಕ್ ಡೇಟ್ಸ್ ಅನ್ನ ಕೂಡ ಅನೌನ್ಸ್ ಮಾಡುತ್ತೆ. ಅವಾಗ ಪಾರ್ಟಿಸಿಪೇಟ್ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಇಲ್ಲ ಪೋರ್ಟ್ಫೋಲಿಯೋದಲ್ಲಿ ಇದ್ದು ಕೂಡ ಪಾರ್ಟಿಸಿಪೇಟ್ ಮಾಡದೇನೂ ಕೂಡ ಇರಬಹುದು. ಹಾಗೆ ಕೆಲವರು ಕೇಳಬಹುದು, ನನ್ನ ಹತ್ರ ಸ್ಟಾಕ್ ಇದೆ ಫಾರ್ ಎಕ್ಸಾಂಪಲ್, ನನಗೆ ಇಷ್ಟ ಇಲ್ಲ ಕೊಡಕ್ಕೆ, ಹಾಗೆ ಮಾಡ್ಬೋದಾ? ಖಂಡಿತ ಮಾಡಬಹುದು. ನೀವು ಕೊಡ್ಲೇಬೇಕು ಅಂತ ಏನ್ ರೂಲ್ಸ್ ಇಲ್ಲ, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಕೊಡ್ಬೋದು, ಇಲ್ಲ ಕೊಡದೇನೂ ಇರಬಹುದು, ಅದು ನಿಮ್ಗೆ ಬಿಟ್ಟದ್ದು. ಇಂಟ್ರೆಸ್ಟ್ ಇರೋರು ಸ್ಟಾಕ್ ಅನ್ನ ಸ್ಟಡಿ ಮಾಡಿ, ನಿಮ್ಗೆ ಫಂಡಮೆಂಟಲಿ ಸ್ಟ್ರಾಂಗ್ ಅನ್ಸಿದ್ರೆ ಇನ್ನೂ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡಬಹುದು ಅನ್ಸಿದ್ರೆ ಡಿಸಿಷನ್ ತಗೊಳ್ಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.